ಉರಿಕೊಂಡ ಕರ್ಪೂರ ಕವಿತೆ ಬರೆದವರು ಡಾಕ್ಟರ್ ಪುಷ್ಪಾವತಿ ಸಾಲವಾಡಿ ಮಠ. ತನುವಿಗೆ ಸೀರೆ ಭಾರವಾಯಿತೋ, ಅರಿವಿನ ಮನ ಬೇಸರಿಸಿತೋ, ಸೀರೆಯ ಸೆಳೆದು ಬಿಸುಟು ಹೊರಟೆ ಸ್ವಾಭಿಮಾನವನ್ನೇ ಹೊದ್ದು. ತನುವಿನಂತೆ ಮನವೂ ಬತ್ತಲೆಯಾಯಿತು, ಬಯಲಾಯಿತು. ಬಯಲ ಆಲಯಕ್ಕೆ ತೆರೆದುಕೊಂಡೆ ನೀನು, ಅನಂತತೆಯ ಹುಡುಕಿ ಹೊರಟೆ. ಸೀರೆಯ ಎಳೆದಾಡುವ ಮರುಳಾಟ ಕಡೆಗಣಿಸಿ, ಪತಿಯ ಧಿಕ್ಕರಿಸಿ ಹೊರಟ ಗಯ್ಯಾಳಿ ಲಜ್ಜೆಗೆಟ್ಟ ಮನೆಹಾಳಿ, ಬಿರುದು ಬಾವಲಿಗಳ ಹೊತ್ತು ಹೊರಟೆ. ಹಸಿವು ತೃಷೆ ನಿದ್ರೆಗಳ ನಿಲ್ಲಿಸಿ ಅವಸರದ ಓಲೆಯನ್ನು ಹಿಡಿದು ಹೊರಟೆ. ನಿನ್ನ ಬದ್ಧತೆಗೆ ನೀನು ತುಡಿಯುವಾಗ ಗಂಟಿಕ್ಕಿದ ನೂರಾರು ಹುಬ್ಬುಗಳು, ಸಾವಿರಾರು ಪ್ರಶ್ನೆಗಳು, ಸಕಲವನೂ ಸಲೀಸಾಗಿ ತೊರೆದು ಅವನು ಬುದ್ಧನಾಗಬಹುದು. ಬದ್ಧತೆಗೆ ನೀನು ಎದೆ ಸೆಟೆಸಿ ನಿಂತಾಗ ಪುಂಖಾನುಪುಂಖ ಶರಗಳ ದಾಳಿ, ಚುಚ್ಚಿದರೇನು ಮೆಚ್ಚಿದರೇನು ಎಲ್ಲ ತೊರೆದವಳಿಗೆ. ಮೀಸಲು ದೇಹಕ್ಕೆ ಹಸಿರು ಬರುವ ನೊಣಗಳು, ಹೆಣ್ತನಕ್ಕೆ ಹಂಬಲಿಸಿದ ಮನಗಳು, ಮಾಂಸ ಮುದ್ದೆಯೊಳಗಿನ ನೆಣವನ್ನೆಲ್ಲ ಕರಗಿಸಿಬಿಟ್ಟೆ. ತನು ಮನ ಕದಳಿಯಾಗಿ ಕದಳಿಯ ಗೆದ್ದು ಕದಳಿಯ ವನದಲ್ಲಡಗಿದೆ. ನೀನು ಉರಿಕೊಂಡ ಕರ್ಪೂರ. ಅನುಭವ ಮಂಟಪವದು ನಿನ್ನ ಪರೀಕ್ಷೆಯ ಅಗ್ನಿಕುಂಡ. ಪ್ರಭುವೊಡ್ಡಿದ ನಿಗಿನಿಗಿ ಕೆಂಡದಲ್ಲಿ ನೀನು ಮಾತ್ರ ಪುಟಕಿಟ್ಟ ಚಿನ್ನ. ಸಾವ ಕೆಡುವ ಗಂಡರನ್ನೆಲ್ಲ ಒಲೆಯೊಳಗಿಕ್ಕಿದ ನಿನಗೆ ಬಹುಪರಾಕ್ ಬಹುಪರಾಕ್. ನಾಮದಲ್ಲಿ ಹೆಂಗೂ ಸಾದಡೇನು, ಭಾವಿಸಲು ಗಂಡು ರೂಪ ನಿನ್ನದು. ಅರಮನೆಯಿತ್ತು, ವೈಭೋಗವಿತ್ತು, ರೂಪು ಯೌವನವಿತ್ತು. ಎಲ್ಲವನ್ನೂ ತೊರೆಯುವುದು ಬೇಕಿತ್ತೆ? ಲೋಕದಂತೆ ತಣ್ಣಗಿರಬಹುದಿತ್ತು. ಸುಮ್ಮನಿರಲಿಲ್ಲ ನೀನು ಛಲಗಾರ್ತಿ. ಮಿಕ್ಕು ಮೀರಿ ಹೋಹನ ಬೆಂಬತ್ತಿ ಕೈ ಹಿಡಿದ ಅನುಪಮ ಸಾಧಕಿ. ಸಾವಿಲ್ಲದ ಕೇಡಿಲ್ಲದ ಚಲುವನಿಗಾಗಿ ಹಂಗಿನರಮನೆಯ ತೊರೆದಾಕೆ, ಪ್ರೀತಿಯಿಂದಲೇ ಜಗವ ಜಯಿಸಿದಾಕೆ. ನೀನು ಉರಿಕೊಂಡ ಕರ್ಪೂರ, ನೀನು ಉರಿಕೊಂಡ ಕರ್ಪೂರ.